ಹಲೋ ಫ್ರೆಂಡ್ಸ್, ನಾವಿವತ್ತು Universe messages ಏನಿದೆ ಅಂತ ನೋಡೋಣ ನಿಮಗೆ. ಸೊ Judgment card ಬಂದಿದೆ, clinging to the past card ಬಂದಿದೆ. ಸೊ ಫ್ರೆಂಡ್ಸ್, ನೀವು ಯಾವುದಾದ್ರೂ ಹಳೆ ವಿಷಯದ ಬಗ್ಗೆ, ಇಲ್ಲ ಹಳೆ ಪರ್ಸನ್ ಬಗ್ಗೆ, ಇಲ್ಲ ಮ್ಯಾರೇಜ್ ರಿಲೇಷನ್ಶಿಪ್ ಬಗ್ಗೆ, ಇಲ್ಲ ನಿಮ್ಮ ಪಾಸ್ಟ್ ರಿಲೇಷನ್ಶಿಪ್ ಬಗ್ಗೆ, ಇಲ್ಲ ನಿಮ್ಮ ಫೈನಾನ್ಸಸ್ ಬಗ್ಗೆ ನೀವೇನಾದರೂ ಓವರ್ ಥಿಂಕು ವರಿ ಮಾಡ್ತಿದ್ರೆ, ಸೊ ಅದರಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಂದರೆ ನಿಮ್ಮ ಲೈಫಲ್ಲಿ ತುಂಬ ದಿನದಿಂದ ಇರೋ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತೀನಿ. ಇದು ಹಳೆ ಪ್ರಾಬ್ಲಮ್ಸ್ ಅಂತ ಹೇಳ್ತೀನಿ. ಸೊ ಇದು 2-3 ಇಯರ್ಸಿಂದ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ ಇದ್ದು ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ನೇ ಸಿಗ್ತಾ ಇಲ್ಲ ಅಂತ ನೀವು ತಲೆ ಕೆಡಿಸ್ಕೊಂಡಿರ್ಬೋದು. ಸೊ ಇಂಥ ಪ್ರಾಬ್ಲಮ್ಸು ಫೈನಾನ್ಸಸಲ್ಲಿ, ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು. ಸೊ ಇದರಿಂದ ನೀವು ಹೊರಗೆ ಬರ್ತೀರಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಇದು ನಿಮಗೆ 5 to 15 ಡೇಸಿಂದ ಪ್ರೋಗ್ರೆಸ್ ಸಿಗ್ಬೋದು. ನೀವು ಈ ರೀಡಿಂಗ್ನ ಯಾವಾಗ ನೋಡ್ತಿದ್ದೀರಾ ಆವತ್ತಿಂದ 5 ಡೇಸ್ ಇಲ್ಲ 15 ಡೇಸಲ್ಲಿ ನೀವು ಪ್ರೋಗ್ರೆಸ್ನ ನೋಡ್ಬೋದು ಈ ಸಿಚುವೇಶನ್ ರಿಲೇಟೆಡ್ ಅಂತ ಹೇಳ್ತೀನಿ. ಮೇ ಬಿ ಆ ಪ್ರಾಬ್ಲಮ್ಗೆ ಕಂಪ್ಲೀಟ್ ಸೊಲ್ಯೂಷನ್ ಸಿಗೋದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಪ್ರೋಗ್ರೆಸ್ ಅಂತೂ 5 ಮಂತ್ಸು, 5 ಡೇಸ್ ಇಲ್ಲ 15 ಡೇಸಲ್ಲಿ ನಿಮಗೆ ಪ್ರೋಗ್ರೆಸ್ ನೋಡೋಕ್ಕೆ ಸಿಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಇಲ್ಲಿ ನೋಡ್ಬೋದು, ಏಸ್ ಆಫ್ ಪೆಂಟಕಲ್ಸ್ ಇದೆ. ಸೊ ನಾನು ಆಗಲೇ ಹೇಳ್ದಂಗೆ ನೀವು ಫೈನಾನ್ಸಸಲ್ಲಿ ಏನಾದರೂ ಈ ಪಾಸ್ಟ್ ಪ್ರಾಬ್ಲಮ್ ತುಂಬ ಕಷ್ಟಪಟ್ಟಿದ್ರೆ ನಿಮ್ಮ ಪಾಸ್ಟಲ್ಲಿ Universe ನಿಮಗೆ ಹೊಸ ಆಪರ್ಚುನಿಟೀಸ್ನ ಕೊಡ್ತಿದ್ದಾರೆ ಅಂತ ಹೇಳ್ತೀನಿ. ಫೈನಾನ್ಷಿಯಲಿ ನೀವು ಸ್ಟೇಬಲ್ ಆಗೋದಕ್ಕೆ Universe ನಿಮಗೆ ಹೊಸ ಆಪರ್ಚುನಿಟೀಸ್ನ ಕೊಡ್ತಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಈ ಪೆಂಟಕಲ್ನ Universe ನಿಮಗೆ ಆಫರ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಇದೆ, a new financial or a career opportunities abundance ಅಂತ. ಸೊ ಫೈನಾನ್ಸಸ್ ರಿಲೇಟೆಡ್ ಆಗಿನೂ ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ಸಿಚುವೇಶನ್ ಆಗಿದ್ರು ಈ ಸಿಚುವೇಶನ್ ಎಂಡ್ ಆಗುತ್ತೆ, ನಿಮಗೆ ಈ ಹಳೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಪಾಲಿಟಿಕ್ಸ್ ಅಂತ ಇದೆ. ಸೊ ಮೇ ಬಿ ನಿಮ್ಮ ಲೈಫಲ್ಲಿ ಬೇರೆಯವರಿಂದ ನೀವು ನಿಮ್ಮ ಲೈಫಲ್ಲಿ ಕಷ್ಟಪಟ್ಟಿರ್ಬೋದು. ಬೇರೆಯವರು ನಿಮಗೆ ಮನಸ್ಸಿಗೆ ತುಂಬ ನೋವಾಗೋ ಥರ ನಡ್ಕೊಂಡಿರ್ಬೋದು. ಸೊ ಅದರಿಂದನೂ ನಿಮಗೆ ಪ್ರಾಬ್ಲಮ್ಸ್ ಆಗಿರ್ಬೋದು ನಿಮ್ಮ ಪಾಸ್ಟಲ್ಲಿ ಅಂತ ಹೇಳ್ತೀನಿ. ಸೊ ಇಲ್ಲಿ ನೋಡಿ, ಮತ್ತೆ ಪೆಂಟಕಲ್ಸ್ ಬಂದಿದೆ. ಸೊ ಲಾಂಗ್ ಟರ್ಮಲ್ಲಿ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ ಫ್ರೆಂಡ್ಸ್. ಅಂದರೆ ತುಂಬ ಮತ್ತೆ ಮತ್ತೆ ಈ ಪ್ರಾಬ್ಲಮ್ ನಿಮ್ಮ ಲೈಫಲ್ಲಿ ಬರೋದಿಲ್ಲ. ಲಾಂಗ್ ಟರ್ಮಲ್ಲಿ ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಈ ಪ್ರಾಬ್ಲಮಿಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ Universe message ಏನಿದೆ ಅಂತ ನೋಡೋಣ. Your mind and soul wants to be in higher vibration, work on that. So friends, ನೀವು ಪಾಸಿಟಿವ್ ಆಗಿರಿ ಮತ್ತು ನೆಗೆಟಿವ್ ಥಾಟ್ಸ್ನ ಬಿಟ್ಬಿಡಿ.